ಯಾಕೆಂದ್ರೆ ನಾವು ಸುಮಾರು ಹುಡುಗರಿಗೆ, ಯೂತ್ಸ್ ಹೇಳ್ತೀವಿ ರೋಲ್ ಮಾಡಲ್ ಯಾರು ಅಂತ. ಈಗಿನ ಕಂಡೀಷನ್ ಅಲ್ಲಿ ನಮ್ ಸಂತೋಷ್ ಹೆಗಡೆ ಸರ್ ತೋರಿಸ್ತೀವಿ. ಕ್ಲೀನ್ ಹ್ಯಾಂಡ್, ಅವರ ನಡೆ ನುಡಿ, ಅವ್ರ ಮಾತಾಡೋದು ಇರ್ಬೋದು, ಅವ್ರ ಹೋರಾಟ ಇರ್ಬೋದು, ಆ ತರ ಇರ್ಬೇಕಂತ ತೋರಿಸ್ತೀವಿ. ಅಂತವ್ರ ಜೊತೆ ಇವತ್ತೊಂದು ವೇದಿಕೆ ಜೊತೆ ಕೂತಿದೀವಿ ಅಂದ್ರೆ ನಿಜವಾಗ್ಲೂ ಇವತ್ತು ಮೊದಲನೇ thanks ನಮ್ಮ ಸೂರ್ಯ ಅವ್ರಿಗೆ ಹೇಳ್ತೀನಿ. ಹಾಗೆ ನಮ್ಮ ವೇಲು ಸರ್, ನಮ್ಮ ಸೋಲ್ಜರ್ ಅವರು, ನಮ್ಮ ರಮೇಶ್ ಚಂದ್ರ ಅವರು, ಇಂಥವ್ರ ಜೊತೆ ಎಲ್ಲ ಕುತ್ಕೊಂಡಾಗ, ಆ ನೀಲ್ಕಂಠ ಸರ್ ಇದ್ದಾರೆ ಲಾಸ್ಟ್ ಅಲ್ಲಿ, ಅವರು ಇಂಥವ್ರ ಜೊತೆ ಕುತ್ಕೊಂಡ ಒಂದು ಯೋಗ ಕಲಿಸಿರೋದಕ್ಕೆ ನಾನ್ ನಿಜವಾಗ್ಲೂ ಸೂರ್ಯ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ನಾನು ಸಿನಿಮಾದಲ್ಲಿದ್ರು ಇಷ್ಟು ವರ್ಷ ಇದ್ರು ನಿಜವಾಗ್ಲೂ ರಘುವೀರ್ ಸರ್ ಮ್ಯೂಸಿಕ್ ಮಾಡಿದ್ರ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನಾನು ಸೂರ್ಯ ಹೇಳಿದ್ರೆ ನನಗೆ ನಿಜವಾಗ್ಲೂ ಸರ್ ಶಾಕ್ ಆಯ್ತು, ನಾನು ಆಶ್ಚರ್ಯ ಆಯ್ತು, ಹೌದಾ ರಘುವೀರ್ ಸರ್ ಮ್ಯೂಸಿಕ್ ಮಾಡಿದ್ರ ಅಂತ. ಆ ಕಾರ್ಯಕ್ರಮ ಮಿಸ್ ಮಾಡ್ಕೊಳ್ಳೇಬಾರ್ದು ಅಂದ್ಬಿಟ್ಟೆ ಇವತ್ತು ಎಷ್ಟೇ ಆಕ್ಚುಲಿ ಇವತ್ತು ಹೈದರಾಬಾದ್ ಪ್ರೋಗ್ರಾಮ್ ನ ಪೋಸ್ಟ್ಪೋನ್ ಮಾಡ್ಕೊಂಡು ಇವತ್ತು ಬರ್ಲೇಬೇಕಂತ ಬಂದಿದ್ದು. ಅದು ನಾನು ಸೂರ್ಯ ಮಧ್ಯಾಹ್ನ ಎರಡು ಗಂಟೆ ಪ್ರೋಗ್ರಾಮ್ ಅಂತ ಹೇಳಿದ್ರು. ನಾವು ಈವ್ನಿಂಗ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡಿದ್ವಿ ಹೋಗೋದಕ್ಕೆ ಹೈದರಾಬಾದ್ಗೆ. ಆಮೇಲೆ ಇಲ್ಲ ಸಂಜೆ ಪ್ರೋಗ್ರಾಮ್ ಅಂದ್ರು, ಆದ್ರೂ ಮಿಸ್ ಮಾಡಿದ್ರು ಅಂದ್ಬಿಟ್ಟೆ ಬಂದಿರೋದು. ನಿಜವಾಗ್ಲೂ thanks to ಸೂರ್ಯ ಈ ತರ ಒಂದು ಒಳ್ಳೆ ಪ್ರೋಗ್ರಾಮ್ಗೆ ಕರೆದಿದ್ದಕ್ಕೆ. ಹಾಗೆ ಈಗಿನ ಯುವಕರಿಗೆ, ಎಸ್ಪೆಷಲಿ ಯುವಕರಿಗೆ ಒಂದು ಸ್ಟೇಜ್ ಕಲ್ಪಿಸೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಈಗಿನ.